6ನೇ ತರಗತಿ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ LBA notes ಘಟಕ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ. ಇದು ಮೂರನೇ ವಿಡಿಯೋ ಆಗಿದೆ. 20ನೇ ಪ್ರಶ್ನೆ, ಜಲಚಕ್ರ ಎಂದರೇನು? ಜಲಚಕ್ರದ ಪ್ರಕ್ರಿಯೆಯ ತೋರಿಸುವ ಅಂದವಾದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ಉತ್ತರ, ಭೂಮಿಯ ಮೇಲಿನ ನೀರಿನ ಆಕರಗಳಲ್ಲಿರುವ ನೀರು ಸೂರ್ಯನ ಶಾಖದಿಂದ ಕಾದು ಆವಿಯಾಗಿ ಮೇಲೇರಿ ತಂಪಾಗಿ ಮೋಡಗಳಾಗಿ, ಮೋಡಗಳು ಕ್ಷಿತಿಜೀಯವಾಗಿ ಚಲಿಸಿ ಮತ್ತಷ್ಟು ತಂಪಾಗಿ ಸಾಂದ್ರೀಕರಣಗೊಂಡು ಮಳೆಯಾಗಿ ಬಿದ್ದು ಮತ್ತೆ ನೀರಿನ ಆಕಾರಗಳನ್ನು ಸೇರುವ ಪ್ರಕ್ರಿಯೆಗೆ ಜಲಚಕ್ರ ಎನ್ನುವರು. ಜಲಚಕ್ರವನ್ನು ತೋರಿಸುವ ಚಿತ್ರ ಈ ಕೆಳಗೆ ನೀಡಲಾಗಿದೆ, ಗಮನವಿಟ್ಟು ವೀಕ್ಷಿಸಿ. 5 ಮರುಸಿಂಚನದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಲಾಗಿದೆ. 1. ವಸ್ತು ಎಂದರೇನು? ಎ. ಹಾರಬಲ್ಲ ಯಾವುದಾದರೂ ವಸ್ತು. ಬಿ. ದ್ರವ್ಯರಾಶಿಯನ್ನು ಹೊಂದಿರುವ ಮತ್ತು ಜಾಗವನ್ನು ಆಕ್ರಮಿಸುವ ಯಾವುದಾದರೂ ವಸ್ತು. ಸಿ. ಬೆಳಕನ್ನು ನೀಡುವ ಯಾವುದಾದರೂ ವಸ್ತು. ಡಿ. ಚಲಿಸುವ ಯಾವುದೇ ವಸ್ತು. ಉತ್ತರ ಬಿ. ದ್ರವ್ಯರಾಶಿಯನ್ನು ಹೊಂದಿರುವ ಮತ್ತು ಜಾಗವನ್ನು ಆಕ್ರಮಿಸುವ ಯಾವುದಾದರೂ ವಸ್ತು. 2. ಈ ಕೆಳಗಿನವುಗಳಲ್ಲಿ ಯಾವುದು ವಸ್ತುವಿನ ಸ್ಥಿತಿಯಲ್ಲ? ಎ. ಘನ, ಬಿ. ದ್ರವ, ಸಿ. ಗಾಳಿ, ಡಿ. ಅನಿಲ. ಉತ್ತರ ಸಿ. ಗಾಳಿ. ವಸ್ತುವಿನ ಯಾವ ಸ್ಥಿತಿಯಲ್ಲಿ ಕಣಗಳು ಬಿಗಿಯಾಗಿ ಅಂಟಿಕೊಂಡಿರುತ್ತವೆ? ಎ. ಅನಿಲ, ಬಿ. ದ್ರವ, ಸಿ. ಘನ, ಡಿ. ಪ್ಲಾಸ್ಟಾ. ಉತ್ತರ ಸಿ. ಘನ. ಅನಿಲಗಳು ಎ. ನಿರ್ದಿಷ್ಟ ಆಕಾರವನ್ನು ಹೊಂದಿದೆ, ಬಿ. ನಿರ್ದಿಷ್ಟ ಗಾತ್ರವನ್ನು ಹೊಂದಿದೆ, ಸಿ. ತುಂಬಿದ ಜಾಗವನ್ನು ಆಕ್ರಮಿಸಿ ತುಂಬಿಕೊಳ್ಳುತ್ತದೆ, ಡಿ. ಚಲಿಸಲು ಸಾಧ್ಯವಿಲ್ಲ. ಉತ್ತರ ಸಿ. ತುಂಬಿದ ಜಾಗವನ್ನು ಆಕ್ರಮಿಸಿ ತುಂಬಿಕೊಳ್ಳುತ್ತದೆ. 5. ಈ ಕೆಳಗಿನವುಗಳಲ್ಲಿ ಯಾವುದು ದ್ರವವಾಗಿದೆ? ಎ. ಐಸ್, ಬಿ. ಮರ, ಸಿ. ನೀರು, ಡಿ. ಕಬ್ಬಿಣ. ಉತ್ತರ ಸಿ. ನೀರು.